ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಗೆಳೆಯರೇ, ನಾವು ಈ ವಿಡಿಯೋದಲ್ಲಿ pavitragouda ಅವರ ಮಗಳು ಖುಷಿ ಗೌಡ ಅವರು ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಅದು ತುಂಬ ಭಾವುಕವಾದ ಪೋಸ್ಟ್ ಅದು ಮತ್ತು ಅವರ ಅಮ್ಮನನ್ನು ಕುರಿತು ಮಾಡಿದಂತಹ ಪೋಸ್ಟ್ ಆಗಿದೆ. ಹೌದು, ಆ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ, ಏನದು ಪೋಸ್ಟ್ ಅಂತ. pavitragouda ಅವರ ಮಗಳು ಖುಷಿಗೌಡ ಅಮ್ಮನನ್ನು ನೆನೆದು ಒಂದು ಭಾವುಕ ಪೋಸ್ಟ್ ಅನ್ನು ಮಾಡಿದ್ದಾರೆ. ಹೌದು, ನಿನ್ನೆ ಅಷ್ಟೇ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬೆನ್ನಲ್ಲೇ ಅವರ ಮಗಳು ಖುಷಿಗೌಡ ಒಂದು ಪೋಸ್ಟ್ ಒಂದನ್ನು ಹಾಕಿಕೊಂಡಿದ್ದಾರೆ. ಅದೇನದು ಪೋಸ್ಟ್ ಅಂತ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿಯೇ pavitragouda ಅವರು ಇದ್ದಾರೆ ಈಗ ಸದ್ಯಕ್ಕೆ. ಹೌದು, ಮತ್ತು ಅಮ್ಮನ ನೋಡಿಕೊಂಡು ಬರೋ pavitragouda ಮಗಳು ಖುಷಿಗೌಡ ಈಗೊಂದು ಸ್ಟೇಟಸ್ ಕೂಡ ಹಾಕಿದ್ದಾರೆ ಅವರ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ. ಅಮ್ಮನ ಬಗ್ಗೆ ಇನ್ನಿಲ್ಲದಂತೆ ಪ್ರೀತಿ ಹೊಂದಿರೋ ಖುಷಿಗೌಡ ಈ ಒಂದು ಸ್ಟೇಟಸ್ನಲ್ಲಿ ಒಂದಷ್ಟು ಲೈನ್ ವೈಯಕ್ತಿಕವಾಗಿ ಬರೆದಿಕೊಂಡಿದ್ದಾರೆ. ಈ ಲೈನ್ ನೋಡಿದ್ರೆ ನೀವು ಕೂಡ ತುಂಬಾ ಎಮೋಷನಲ್ ಆಗ್ತೀರಾ. ಹೌದು, ಖುಷಿಗೆ ಅಮ್ಮನ ಬಗ್ಗೆ ಇರೋ ಪ್ರೀತಿ ಏನು ಅನ್ನೋದು ಈ ಲೈನ್ ನೋಡಿದ್ರೆ ತಿಳಿದು ಬರುತ್ತದೆ. ಹಾಗೆ ಎಲ್ಲ ಮಕ್ಕಳಿಗೂ ಅವರ ಅಮ್ಮ ಮತ್ತು ಅಪ್ಪ ಬಗ್ಗೆ ಒಂದು ಪ್ರೀತಿ ಇದ್ದೇ ಇರುತ್ತೆ. ಅದೇ ರೀತಿಯ ಪ್ರೀತಿಯನ್ನು ಖುಷಿಗೌಡ ಈಗ ಅವರ ಅಮ್ಮನ ಕುರಿತಾಗಿ ಹಂಚಿಕೊಂಡಿದ್ದಾರೆ. ಸಹಜವಾಗಿ ಎಲ್ಲ ಹೆಣ್ಣು ಮಕ್ಕಳ ಜೀವನದಲ್ಲಿ ಅಮ್ಮನ ಬಗ್ಗೆ ಒಂದು ಪ್ರೀತಿ ಇದ್ದೇ ಇರುತ್ತದೆ ಮತ್ತು ಅಪ್ಪನ ಬಗ್ಗೆ ಹೆಚ್ಚಿನ ಒಲವು ಇದ್ದೇ ಇರುತ್ತದೆ. ಆದರೆ pavitragouda ಮಗಳು ಖುಷಿ ಗೌಡ ವಿಷಯದಲ್ಲಿ ಅದು ಸುಳ್ಳು ಆಗಿದೆ. ಯಾಕಂದ್ರೆ ಪವಿತ್ರ ಗೌಡನೇ ಅವರಿಗೆ, ಅಂದರೆ ಖುಷಿ ಗೌಡ ಅವರಿಗೆ ಅಪ್ಪ ಕೂಡ ಹೌದು ಮತ್ತು ಅಮ್ಮ ಕೂಡ ಆಗಿದ್ದಾರೆ. ಅಷ್ಟಕ್ಕೂ pavitragouda ಅವರ ಮಗಳು ಖುಷಿ ಗೌಡ ಏನು ಬರೆದುಕೊಂಡಿದ್ದಾಳೆ ನೋಡಿ. ಅಮ್ಮ ಎಂತಹ ಕಷ್ಟದಲ್ಲಿದ್ದರೂ ಪ್ರೀತಿಯಿಂದಲೇ ಇರುತ್ತಾಳೆ. ಅದು ನನಗೋಸ್ಕರ ತೋರಿಸೋ ಪ್ರೀತಿಯಲ್ಲಿ ಒಂಚೂರು ಕೊರತೆ ಆಗುವುದೇ ಇಲ್ಲ. ಅದನ್ನು ನಿರಂತರವಾಗಿಯೇ ಕೊಡ್ತಾನೆ ಇರ್ತಾಳೆ ಆ ಪ್ರೀತಿಯನ್ನು ನನಗೆ. ಅಮ್ಮ ನನಗೆ ಬಿಗ್ ಸಪೋರ್ಟ್ ಅಂತಲೇ ಹೇಳಿದ್ದಾಳೆ ಖುಷಿಗೌಡ ಅವರು. ಮತ್ತು ಅಮ್ಮ ನನಗೆ ಸದಾ ಪ್ರೀತಿಯಿಂದನೇ ನೋಡ್ತಾ ಇರ್ತಾಳೆ, ಆಕೆ ಸದಾ ನನಗೆ ಹೆಲ್ಪ್ ಮಾಡ್ತಾನೆ ಇರುತ್ತಾಳೆ. ಅದೆಂತಹ ಸನ್ನಿವೇಶ ಇದ್ದರೂ ಸರಿಯೇ, ಅದು ನನ್ನದೇ ತಪ್ಪಾಗಿರಲಿ, ಆದರೂ ಸರಿಯೇ ಅಮ್ಮ ನನ್ನ ಜೊತೆಗೇನೆ ಇರುತ್ತಾಳೆ. ಅಂತಹ ಅಮ್ಮನ ಬಗ್ಗೆ ತುಂಬಾನೇ ಖುಷಿಯಾಗುತ್ತದೆ ಎಂದು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಖುಷಿಗೌಡ ಅವರು ತಮ್ಮ ಅಮ್ಮ ಆದಂತಹ ಪವಿತ್ರ ಗೌಡರ ಬಗ್ಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.